ನಮಸ್ಕಾರ ವೀಕ್ಷಕರಿಗೆ, ನಾನು ವಾದಿರಾಜ್ ಸಾಗರ್ ಮಾತಾಡ್ತಾ ಇರೋದು. ಮಾರ್ಚ್ 17 ನಮ್ಮ puneeth rajkumar ಅವರ, ಅಂದ್ರೆ ದೊಡ್ಡಮನೆಯ ದೊರೆಯಾದ, ನಗುವಿನ ದೊರೆಯಾದ puneeth rajkumar ಅವರ ಬರ್ತಡೆ. ಅದಕ್ಕಿಂತ ಮುಂಚೆ ನಾವೆಲ್ಲೋ ಒಂದ್ ಕಡೆ ಒಂದು ಮಿಸ್ ಮಾಡ್ತಾ ಇದೀವಲ್ಲ, ಎಲ್ಲ ಹೀರೋಗಳ ಚಿತ್ರಗಳು ಬರ್ತಾ ಇದೆ, ಅನೌನ್ಸ್ಮೆಂಟ್ಗಳಾಗ್ತಾ ಇದ್ದಾವೆ. ಸುದೀಪ್ ಅವ್ರ ಚಿತ್ರಗಳಾಗಲಿ, ದರ್ಶನ್ ಸುದೀಪ್ ಅವ್ರ ಚಿತ್ರಗಳಾಗಲಿ, ಹೊಸ ನಾಯಕರ ಎಲ್ಲ ಚಿತ್ರಗಳು ಬರ್ತಾ ಇದ್ದಾವೆ. ಟೀಸರು, ಟ್ರೇಲರು, ಸಾಂಗ್ಸು ರಿಲೀಸ್ ಆಗ್ತಾ ಇದ್ದಾವೆ. ಆದ್ರೆ ನಮ್ಮ ಪವರ್ ಸ್ಟಾರ್ puneeth rajkumar ಯಾವ ಚಿತ್ರಗಳು ರಿಲೀಸ್ ಆಗ್ತಾ ಇಲ್ಲ. ಬಹಳ ಬೇಜಾರಾಗುತ್ತಲ್ಲ ಸರ್? ನನಗೂ ಅದೇ ಆಗ್ತದೆ. ಇವತ್ತು ನಾನು ಹೇಳ್ಕೊಳಕ್ಕೆ puneeth rajkumar ಅವರ ಚಿತ್ರಗಳು ಯಾವುದೂ ಇಲ್ಲ. ಬಟ್ ನಮ್ಗೆ ಒಂದೇ ಒಂದು ಹೋಪ್ ಇರೋದು yuvarajkumar. ಖಂಡಿತವಾಗಿ puneeth rajkumar ಅವರ ಮಟ್ಟಕ್ಕೆ ಅವರು ಬರದೇ ಇದ್ರು ಅವರ ಹಿಂದಿನ ನೀವು ಕೆಲವಷ್ಟು ಕಾರ್ಯಕ್ರಮಗಳನ್ನು ನೋಡಿದ್ರೆ ಉತ್ತಮವಾದ ಡ್ಯಾನ್ಸರ್, ಉತ್ತಮವಾದ ಅವ್ರದ್ದು ಇದ್ರಿಗಿಂತ ಮುಂಚೆ ಒಂದು ಟ್ರೈಲರ್ ಕೂಡ ರಿಲೀಸ್ ಆಗಿತ್ತು. ಬಟ್ puneeth rajkumar ಅಗಲಿಕೆಯಿಂದ ಅದು ಆ ಮೂವಿ ಕಂಪ್ಲೀಟ್ ಆಗ್ಲಿಲ್ಲ. ಮತ್ತು ಅವರು ಅವರ ಡೈಲಾಗ್ ಆಗಲಿ, ಡೈಲಾಗ್ ಡೆಲಿವರಿ ಬಹಳ ಚೆನ್ನಾಗಿದೆ ಸರ್. ನಾವು ಯಾರನ್ನು puneeth rajkumar ಸ್ಟೇಜಲ್ಲಿ ಕೂರ್ಸಕ್ಕಾಗಲ್ಲ, ಅವ್ರ ಮಟ್ಟಕ್ಕೆ ಯಾರನ್ನು ಕೊಂಡೊಯ್ಯಕ್ಕಾಗಲ್ಲ. ಬಟ್ ಒಂದೇ ಹೇಳೋದು, ಯುವರಾಜ್ ಕುಮಾರ್ಗೆ ಇದೊಂದು ಪರೀಕ್ಷೆ. ಒಂದು ವೇಳೆ ಯುವ ಅನ್ನೋ ಮೂವಿ puneeth rajkumar ಅವರ ಮಟ್ಟಕ್ಕೆ, ಅಂದ್ರೆ ಅವರ ಒಂದೇನಿದೆ ನಾವೇನ್ ಅನ್ಕೊಂತ ಇದೀವಿ ಆ ಮಟ್ಟಕ್ಕೆ ಹೋದ್ರೆ ಖಂಡಿತ yuvarajkumar ಅವ್ರನ್ನ ಜೂನಿಯರ್ puneeth rajkumar ಅಂತ ಕರೀಬಹುದು. ಅದ್ರಗಿಂತ ಮುಂಚೆ ನಾವ್ ಯಾರನ್ನು ಇದರಲ್ಲಿ ಕರ್ಕೊಂಡು ಹೋಗಿ ಕೂರ್ಸಕ್ ಆಗಲ್ಲ ಸರ್. ಸರ್, ಬಹಳ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಆಕ್ಟಿವ್ ಆಗಿದ್ದೀರಾ. ನಮ್ಮನ್ನು ನೀವು ನೋಡ್ತಾ ಇದ್ದೀರಾ ಅಂದ್ರೆ ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದೀರಾ ಅಂತ.